ಅಂಚ ಬೇಗ ಫಾಸ್ಟ್.
ಇರ್ನ ಇರ್ನ ಸೇರ್ಸದ್ ಪಾತೆರ್ ವೆಂಕುಲು ಇರೇ ಪಾತೆರ್.
ಮಾನ್ಯ ಅಧ್ಯಕ್ಷರೇ,
ಐಕೆ ಕೋರ್ನಿಕ್ಲೆ ಪಾತ್ರ.
ಕರಾವಳಿ
ಕುಲ್ಲೆ ಕೂತ್ಕೊಳ್ಳಿ.
ಸರ್, ಕರಾವಳಿದ್ ಮುಗಿಯೋ ತನಕ ನಾವು ಹೊರಗಡೆ ಹೋಗ್ಬೋದಾ?
ಬೇರೆ ಇಲ್ಲ ಇಲ್ಲ ಇಲ್ಲ.
ಅಲ್ಲ, ಯಾಕೋ ನಿಮ್ಮ ಭಾಷೆಯಲ್ಲೇ ಮಾತಾಡ್ತಿದ್ರಲ್ಲ.
ಇಲ್ಲ, ಫಾ- ಬೇಗ ಸ್ಟಾರ್ಟ್ ಮಾಡ್ತೀವಿ.
ಮಾನ್ಯ ಅಧ್ಯಕ್ಷರೇ, ಕರಾವಳಿಯ ಮೂರು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತ ವಿಷಯವನ್ನ ಸರ್ಕಾರದ ಮತ್ತು ಅಧಿಕಾರಿಗಳ ರಾಜ್ಯದ ಗಮನವನ್ನ ಸೆಳಿಬೇಕು ಅಂತೇಳಿ ನಾವಿವತ್ತು ನಿಯಮ ಅರವತ್ತೊಂಬತ್ತರ ಅಡಿನಲ್ಲಿ ಚರ್ಚೆಯನ್ನ ಕೈಗೆತ್ತಿಕೊಂಡಿದ್ದೇವೆ. ಅನಂತವಾದಂಥ ಅವಕಾಶಗಳಿದ್ರೂ ಕೂಡ ಅಗಾಧವಾದಂಥ ಅನ್ಯಾಯಕ್ಕೆ ಒಳಗಾದಂಥ ಜಿಲ್ಲೆಗಳು, ಬುದ್ಧಿವಂತರ ಜಿಲ್ಲೆ ಅಂತೇಳಿ ನಮ್ಮ ಜಿಲ್ಲೆಯನ್ನ ಕರೀತಾರೆ. ಮುನ್ನೂರ ಮೂವತ್ತು ಕಿಲೋಮೀಟರ್ ಇರುವಂತಹ ಈ ಕರಾವಳಿಯ ಪ್ರದೇಶ ಮಂಗಳೂರು, ಉಡುಪಿ ದಕ್ಷ ಮತ್ತು ಉತ್ತರ ಕನ್ನಡ ಈ ಮೂರು ಜಿಲ್ಲೆಗಳಲ್ಲಿ ಉಳಿದ ಜಿಲ್ಲೆಗಳಿಗಿಂತ ಭಿನ್ನವಾಗಿರುವಂತಹ ಸಮಸ್ಯೆಗಳು ಮತ್ತು ಭಿನ್ನವಾಗಿರುವಂತಹ ಅವಕಾಶಗಳು ನಮ್ಮ ಕರಾವಳಿಯ ಜಿಲ್ಲೆಗಳಲ್ಲಿದೆ. ಆದರೆ ಎಲ್ಲ ಸರ್ಕಾರದ ಸಂದರ್ಭದಲ್ಲಿ ಎಲ್ಲ ಸರ್ಕಾರಗಳು ಅಧಿಕಾರಕ್ಕೆ ಬಂದಾಗ ಈ ಮೂರು ಜಿಲ್ಲೆಗಳನ್ನ ಬೇರೆ ಬೇರೆ ರೀತಿಯಾಗಿ ಅಭಿವೃದ್ಧಿಯನ್ನು ಪಡಿಸುವಂತ ಪ್ರಯತ್ನಗಳು ಎಲ್ಲರ ಕಾಲಘಟ್ಟದಲ್ಲೂ ಕೂಡ ನಡೆದಿದೆ. ನಾನು ನಡೆದಿಲ್ಲ ಅಂತ ಏನು ಹೇಳೋದಿಲ್ಲ. ಆದರೆ ಇನ್ನಷ್ಟು ಬೇಡಿಕೆಗಳು, ನಿರೀಕ್ಷೆಗಳು ಕರಾವಳಿಯ ಜನರದ್ದಿದೆ. ಅದಕ್ಕೆ ತಕ್ಕಂತೆ ಸರ್ಕಾರ ಮತ್ತು ಅಧಿಕಾರಿ ವರ್ಗ ಈ ಅವಕಾಶಗಳಿಗೆ ವೇಗವನ್ನ ಕೊಡಬೇಕು ಅನ್ನುವಂಥದ್ದು ನಮ್ಮೆಲ್ಲರದು ಕೂಡ ಆಶಯ. ಮಾನ್ಯ ಅಧ್ಯಕ್ಷರೇ, ಕರಾವಳಿಯನ್ನ ಸ್ವರ್ಣಮಯಿ ಕರಾವಳಿಯನ್ನಾಗಿ ಮಾಡಬೇಕು ಅನ್ನುವಂಥದ್ದು ಆ ಭಾಗದ ಜನರ ಬಹಳ ವರ್ಷದ ಕನಸುಗಳು. ಸಮಸ್ಯೆಗಳು ಬೇರೆ ಇದೆ, ಬೇಡಿಕೆಗಳು ಬೇರೆ ಇದೆ. ನಾನಿದನ್ನ ಎರಡು ಭಾಗಗಳಾಗಿ ತೆಗೆದುಕೊಳ್ತೇನೆ. ಕರಾವಳಿಯ ಜಿಲ್ಲೆಯ ಜನ ಯಾವ ರೀತಿಯಾದಂತಹ ಅಭಿವೃದ್ಧಿಯ ಬೇಡಿಕೆಗಳನ್ನ ಕಣ್ಮುಂದೆ ಇಡ್ತಾ ಇದ್ದಾರೆ ಎನ್ನುವಂತ ಭಾವನೆಗಳ ಜೊತೆನಲ್ಲಿ ರಾಜ್ಯದಲ್ಲಿ ಆಗಿರುವಂತಹ ಸುತ್ತೋಲೆಗಳ ಪರಿಣಾಮವಾಗಿ ನಮ್ಮ ಜಿಲ್ಲೆಗಳಲ್ಲಿ ಆಗಿರುವಂತಹ ಸಮಸ್ಯೆಗಳು, ಅದರಿಂದ ಜನಜೀವನದ ಮೇಲೆ ಆಗಿರುವಂತಹ ವ್ಯತ್ಯಾಸಗಳು, ಅಶೋಕ್, ಇದೆಲ್ಲದನ್ನೂ ಕೂಡ ಇವತ್ತು ಈ ಸದನದ ಮುಖಾಂತರ ನಮ್ಮೆಲ್ಲ ಶಾಸಕರು ಸರ್ಕಾರದ ಗಮನವನ್ನು ಸೆಳೆಯಬೇಕು ಅಂತ ನಾವು ಅನ್ಕೊಂಡಿರುವಂತದ್ದು. ಮಾನ್ಯ ಅಧ್ಯಕ್ಷರೇ, ನಿಮಗೆ ಗೊತ್ತಿದೆ, ನಾನು ತುಂಬಾ ಇತಿಹಾಸಕ್ಕೆ ಹೋಗೋದಿಲ್ಲ, ಎರಡು ಮೂರು ಲೈನ್ ನಲ್ಲಿ ಮುಗಿಸ್ತೇನೆ. ಕರಾವಳಿ ಜಿಲ್ಲೆಯ ಜನ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಪ್ರಸಿದ್ಧಂತರು. ರಾಷ್ಟ್ರೀಯತೆಯ ವಿಚಾರ ಬಂದಾಗ, ಹಿಂದುತ್ವದ ವಿಚಾರ ಬಂದಾಗ ಉಳಿದ ಜಿಲ್ಲೆಗಳಿಗಿಂತ ಮುಂಚೂಣಿಯಲ್ಲಿ ನಿಲ್ಲುವಂತ ಜನ ನಾವು. ಕಾರಣ ಅದಕ್ಕೆ ರಾಣಿ ಅಬ್ಬಕ್ಕನ ಅವತ್ತಿನ ನೇತೃತ್ವ ಮತ್ತು ರಾಣಿ ಚೆನ್ನಭೈರಾಮ ದೇವಿಯ ನೇತೃತ್ವಗಳು ಕೂಡ ಅವತ್ತು ಪೋರ್ಚುಗೀಸರ ವಿರುದ್ಧ ಏನು ಹೋರಾಟದ ನೇತೃತ್ವವನ್ನ ಹೆಣ್ಣು ಮಕ್ಕಳು ಕೊಟ್ಟಿದ್ರು, ಅದೇ ಹೋರಾಟದ ಗುಣ ಇವತ್ತಿನ ಪೀಳಿಗೆಯ ಸ್ಫೂರ್ತಿಯು ಕೂಡ ನಮ್ಮೆಲ್ಲರ ಕಣ್ಮುಂದೆ ಇದೆ. ಮಧ್ವಾಚಾರ್ಯರ ಕೃಷ್ಣ ಮಠವನ್ನ ಪ್ರಾರಂಭ ಮಾಡಿದ ಕಾರಣಕ್ಕೋಸ್ಕರ ಮಧ್ವ ಪರಂಪರೆ ಆರಂಭ ಆಗಿರುವಂತದ್ದು. ಕೊಲ್ಲೂರಿನಲ್ಲಿ ಶಂಕರಾಚಾರ್ಯರು ಕೊಲ್ಲೂರಿನಲ್ಲಿ ಮೂಕಾಂಬಿಕೆಯನ್ನ ಪ್ರತಿಷ್ಠಾಪನೆ ಮಾಡಿದ್ದ ಕಾರಣಕ್ಕೆ ಅಲ್ಲೊಂದು ಶಕ್ತಿಪೀಠವಾಗಿ ನಮ್ಮ ಜಿಲ್ಲೆ ನಿರ್ಮಾಣ ಆಗಿರುವಂತದ್ದು. ನಾರಾಯಣ ಗುರುಗಳು ಮಂಗಳೂರಿಗೆ ಬಂದಿದ್ದ ಕಾರಣಕ್ಕೋಸ್ಕರ ಅಲ್ಲೊಂದು ಕುದ್ರೋಳಿ ದೇವಸ್ಥಾನ ಆರಂಭ ಆಗಿರುವಂತದ್ದು. ಅಸಮಾನತೆಯ ವಿರುದ್ಧ ಕೋಟಿ ಚೆನ್ನಯ್ಯರು ಹೋರಾಟ ಮಾಡಿರುವಂತಹ ಭೂಮಿಯಾಗಿ ಅದು ಪರಿವರ್ತನೆ ಆಗಿರುವಂತದ್ದು. ಇವೆಲ್ಲವೂ ಕೂಡ ನಮ್ಮ ಜಿಲ್ಲೆಯ ಇತಿಹಾಸಕ್ಕೆ ಸಂಬಂಧಪಟ್ಟಂತ ಹತ್ತಾರು ಸಂಗತಿಗಳು. ಇವತ್ತು ಈ ಎಲ್ಲ ವಿಷಯಗಳನ್ನ ವಿಪುಲವಾಗಿ ಬಳಸಿಕೊಳ್ಳುವಂತ ಅವಕಾಶಗಳು ನಮ್ಮ ಕಣ್ಮುಂದೆ ಇದ್ರೂ ಕೂಡ ನಮ್ಮ ಜಿಲ್ಲೆಯ ಜನರನ್ನ ನಾನು ಎಲ್ಲ ಕಡೆಗಳಲ್ಲೂ ಕೂಡ ವಿಶೇಷವಾಗಿ ಹೇಳ್ತೇನೆ, ಮೂರು ಅವಕಾಶಗಳನ್ನ ಉಳಿದ ಜಿಲ್ಲೆಗಳಿಗಿಂತ ನಮ್ಮ ಜಿಲ್ಲೆಯ ಜನ ಬಹಳ ಪ್ರಸಿದ್ಧ ಮಾಡಿರುವಂತದ್ದು. ಮೊದಲನೇದು, ನಮ್ಮ ಜಿಲ್ಲೆಯ ಜನ ಹೋಟೆಲ್ ಮ್ಯಾನೇಜ್ಮೆಂಟ್ ನಲ್ಲಿ ಬಹಳ ಪ್ರಸಿದ್ಧರು. ನೀವು ಯಾವ ಭಾಗಕ್ಕೆ ಹೋದ್ರೂ ಕೂಡ ಕರಾವಳಿಯ ಜನರ, ಕರಾವಳಿನವರು ಹೋಟೆಲ್ನಲ್ಲಿ ಬಹಳ ಫೇಮಸ್. ಹೋಟೆಲ್ ಮ್ಯಾನೇಜ್ಮೆಂಟ್ ನಲ್ಲಿ ಕರಾವಳಿಯ ಜನ ಬಹಳ ಮೊದಲು. ಎರಡನೇದು ಟೆಂಪಲ್ ಮ್ಯಾನೇಜ್ಮೆಂಟ್. ನಮ್ಮಷ್ಟು ದೇವಸ್ಥಾನಗಳನ್ನ ಕಟ್ಟಿದ್ದು, ದೇವಸ್ಥಾನಗಳನ್ನ ಅಭಿವೃದ್ಧಿಯನ್ನ ಮಾಡಿದ್ದನ್ನ ನೀವು ಯಾವ ಜಿಲ್ಲೆಗಳಲ್ಲೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಮೂರನೇದು ಬಸ್ ಮ್ಯಾನೇಜ್ಮೆಂಟ್. ಖಾಸಗಿ ಬಸ್ಗಳ ಉಗಮ ಆಗಿ ಗ್ರಾಮ ಗ್ರಾಮಗಳಿಗೆ ಖಾಸಗಿ ಬಸ್ಗಳನ್ನ ಕೊಟ್ಟಿದ್ದು, ಸರ್ಕಾರಿ ವ್ಯವಸ್ಥೆಯನ್ನ ಅವಲಂಬನೆ ಆಗದೆ ಖಾಸಗಿ ಬಸ್ಗಳನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದಂತ ಜಿಲ್ಲೆ ಯಾವುದು ಅಂತ ಕೇಳಿದ್ರೆ ನಮ್ಮ ಜಿಲ್ಲೆಗಳೇ. ಈ ರೀತಿ hotel management, temple management, bus management ನಲ್ಲಿ ಅತ್ಯಂತ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಪ್ರಸಿದ್ಧಿಯನ್ನ ಪಡೆದಂತ ನಮ್ಮ ಜಿಲ್ಲೆಯ ಜನ. ಈ ರೀತಿ ನೂರಾರು ಅವಕಾಶಗಳು ನಮ್ಮ ಕಣ್ಮುಂದೆ ಇದ್ದಾಗ್ಲೂ ಕೂಡ ನಾವು ಅನ್ಕೊಂಡಂತೆ ಅಭಿವೃದ್ಧಿ ಆಗ್ಲಿಲ್ಲ ಅನ್ನುವಂಥದ್ದು ನಮ್ಮೆಲ್ಲರದು ಕೂಡ ಕೊರಗಿರುವಂತದ್ದು. ನಾನು ಎರಡ್ ಸಾವಿರದ ನಾಲ್ಕರಿಂದ ಈ ಶಾಸನಸಭೆಗೆ ಬರ್ತಾ ಇದ್ದೀನಿ. ನೀವು ಹತ್ತತ್ರ ಎರಡ್ ಸಾವಿರದ ಐದರಲ್ಲಿ ಈ ಶಾಸನಸಭೆಗೆ ಬಂದಂತವ್ರು. ಪ್ರತಿ ಬಾರಿ ಬಂದಾಗ ನಂಜುಂಡಪ್ಪ ವರದಿ, ಹಿಂದುಳಿದ ವರ್ಗದ ತಾಲೂಕುಗಳು ಅಂತ ಚರ್ಚೆ ನಡೀತಾನೆ ಇರ್ತದೆ. ಅನುದಾನಗಳನ್ನ ಸರ್ಕಾರ ಪ್ರತ್ಯೇಕವಾಗಿ ಕೊಡ್ತಾನೆ ಇರ್ತದೆ. ಇವೆಲ್ಲವನ್ನು ಕೂಡ ಮಾಡ್ತಾ ಇರ್ತಾರೆ. ಬೇರೆ ತಾಲೂಕುಗಳಿಗೆ ಹೋಲಿಕೆ ಮಾಡಿಕೊಂಡಾಗ ನಮ್ಮ ಜಿಲ್ಲೆಗಳಿಗೆ ಅನುದಾನಗಳು ಕಡಿಮೆ, ನಮ್ಮ ಜಿಲ್ಲೆಗಳಿಗೆ ಯಾವುದೇ ಪ್ಯಾಕೇಜ್ಗಳಿಲ್ಲ. ನಮ್ಮ ಜಿಲ್ಲೆಯ ಸಮಸ್ಯೆಗಳು ಅಂತ ಬಂದಾಗ ಅಧಿಕಾರಿ ವರ್ಗದಲ್ಲೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ನಿರ್ಲಕ್ಷ್ಯ. ಇವೆಲ್ಲವೂ ಕೂಡ ನಮಗೆ ಅತ್ಯಂತ ವೇದನೆ ತರ್ತಾ ಇರುವಂತ ಸಂಗತಿಗಳು. ನಾನು ನಿಮಗೂ ಗೊತ್ತಿದ್ದಂತೆ ನಾನು ಸರ್ಕಾರವನ್ನ ಗಮನ ಸೆಳೆಯುವಂಥದ್ದು, ನೀವು ನಮ್ಮ ಕ್ಷೇತ್ರಕ್ಕೆ ಯಾವತ್ತು ಬಂದರೂ ಕೂಡ, ನಮ್ಮ ಕ್ಷೇತ್ರ ಅಲ್ಲ, ಇಡೀ ಎರಡು ಜಿಲ್ಲೆಗೆ ಎಲ್ಲಿ ಬಂದಾಗ್ಲೂ ಕೂಡ ಸರ್ಕಾರವನ್ನ ಅವಲಂಬನೆ ಮಾಡದೆ ಸರ್ಕಾರಿ ಶಾಲೆಗಳನ್ನ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಕಟ್ಟದಂತ ಕೀರ್ತಿ ಇದ್ರೆ ನಮ್ಮ ಜಿಲ್ಲೆಯ ಜನರಿಗೆ. ಅದು ಶತಮಾನೋತ್ಸವ ಇರ್ಬೋದು, ದಶಮಾನೋತ್ಸವ ಇರ್ಬೋದು, ಬೇರೆ ಯಾವುದೇ ಸಂದರ್ಭಗಳಲ್ಲಿ ನಾವು ದಾನ ರೂಪದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಯನ್ನ ಮಾಡಿದ್ದನ್ನ ನಾವು ಕಂಡಿದ್ದೇವೆ. ಹಾಗಾಗಿ ನಾನು ಇವತ್ತು ಸರ್ಕಾರವನ್ನ
ಮಾನ್ಯ ಮುಖ್ಯಮಂತ್ರಿಗಳೇ, ಅಲ್ಲ ಕರಾವಳಿ ಬಗ್ಗೆ ಇಷ್ಟು ಮಾತಾಡ್ತಾ ಇದ್ದಾರೆ, ಎಲ್ಲಾರು ಹಿಂಗ್ ಮಾತಾಡ್ಕೊಂಡು ನಿಂತ್ರ ಏನಾಗ್ತದೆ?
ಬೆಲ್ಲ ಕೂತ್ಕೊಳ್ಳಿ. ಆಯ್ತಪ್ಪ, ಅವ್ರು ಕೇಳ್ತಿದ್ದಾರೆ. ಆಯ್ತು, ಈಗ ನಾ ಮುಖ್ಯಮಂತ್ರಿ ಆಗಿ ಕೆಲ ಎಮರ್ಜೆನ್ಸಿ ವಿಷಯ ಇರ್ತದೆ, ನೀವು ಕೂತ್ಕೋ ಈಗ.
ಅಲ್ಲ, ಒಂದ್ ನಿಮಿಷ ಎರಡು ನಿಮಿಷ ನಾವು ನೋಡ್ತೇವೆ, ಆಗಳಿಂದ ಅವ್ರು ಹತ್ತು ನಿಮಿಷ ಹತ್ತು ಮಾತಾಡಕತ್ತು ಯಾರು ಕೇಳ್ತಾ ಇಲ್ಲ.
ಆಯ್ತು, ಬೆಲ್ಲದವರು ಟೈಮ್ ವೇಸ್ಟ್ ಮಾಡಿ ಕೂತ್ಕೊಳ್ಳಿ ಈಗ.
ಅಲ್ಲಿ ನೀವು ಅವ್ರಿಗೆ ಹೇಳ್ರಿ, ಅವ್ರಿಗೆ ಹೇಳ್ರಿ, ಅಲ್ಲ ಅವ್ರಿಗೆ ಹೇಳ್ರಿ.
ಆಯ್ತು, ಗಿದ್ದಾಗ ಎದ್ದೋದ್ರೆ ಏನ್ ಮಾಡ್ತೀರಿ? ಎದ್ದೋದ್ರೆ ಏನ್ ಮಾಡ್ತೀರಿ? ಆ ಮತ್ತೆ ಕೂತ್ಕೊಳ್ಳಿ ನೀವು ಅಲ್ಲಿ ಅಲ್ಲಿ ಹೊರಗೆ ಹೋಗಿ ಒಳಗೆ ಹೋಗಿ ಮಾತಾಡಿದ್ರೆ ಏನ್ ಮಾಡ್ತೀರಿ ನೀವು?
ಅಂದ್ರೆ ಏನದ ಹಂಗಂದ್ರ ಎದ್ದು ಹೋದ್ರ ಅಂದ್ರೆ ಈಗ ಬಜೆಟ್ ಅಧಿವೇಶನಕ್ಕೆ ಏನ್ ಕಿಮ್ಮತ್ತಿಲ್ಲ?
ಅಲ್ಲೇ ಈಗ ಕೂತ್ಕೊಳ್ಳಿ ಈಗ. ಆಯ್ತು, ಅವ್ರು ಮಾತಾಡ್ಲಿ ಈಗ.
ಅಲ್ಲ ಅವ್ರಿಗೆ ಹೇಳ್ರಿ, ಮಂತ್ರಿಗಳಿಗೆ ಸಿಕ್ಕ ಸಿಗ್ತಾರ
ಆಯ್ತಪ್ಪ, ಇದು ಯಾವುದೇ ಮುಖ್ಯಮಂತ್ರಿ ಕೂಡ ಕೆಲ ಎಮರ್ಜೆನ್ಸಿ ಕೆಲಸ ಇರ್ತಾ ಮಾಡ್ತಾರೆ. ಆಯ್ತು ಕೂತ್ಕೊಳ್ಳಿ ಈಗ ಅಲ್ಲಿ.
ಅಲ್ರಿ, ಎಷ್ಟೋ ತನಕ ಅದು.
ಆಯ್ತು ಕೂತ್ಕೊಳ್ಳಿ. ಸುಮ್ಮನೆ ಮಾತಾಡ್ಬೇಕು, ಮಾತು ಅರ್ಥ ಮಾಡಿಕೊಳ್ಳಿ ಪರಿಸ್ಥಿತಿ.
ಮಾನ್ಯ ಅಧ್ಯಕ್ಷರೇ, ನಾವು ನಮ್ಮ ಜಿಲ್ಲೆಗೆ ನಮ್ಮ ಜಿಲ್ಲೆಯ ಜನ ಅಪೇಕ್ಷೆ ಪಡ್ತಾ ಇರುವಂತ ಏಳೆಂಟು ಬೇಡಿಕೆಗಳು ನಾನು ಅದನ್ನ ನಿಮ್ಮ ಮುಂದೆ ಒಂದು ಹತ್ತು ನಿಮಿಷದಲ್ಲಿ ಇಟ್ಟು ನಂತರ ಒಂದು ಎರಡು ಮೂರು ಸಮಸ್ಯೆಗಳ ಬಗ್ಗೆ ನಿಮ್ ಗಮನವನ್ನು ಸೆಳೀತೇನೆ ಅಷ್ಟೇ. ನಮಗೆ ಬಹಳ ಆಶ್ಚರ್ಯ ಮತ್ತು ಇವತ್ತು ನನಗೆ ನೀವು ಅಧ್ಯಕ್ಷ ಆಗಿದ್ದ ನಮ್ಮ ಪುಣ್ಯ. ಯಾಕೆ ಅಂತ ಕೇಳಿದ್ರೆ, ಬೆಳಗಾವಿಗೆ ಹೋದ್ರೆ ಅಲ್ಲಿ ಉತ್ತರ ಕರ್ನಾಟಕದ ಚರ್ಚೆಗಳು, ಬೆಂಗಳೂರಿಗೆ ಬಂದ್ರೆ ಗ್ರೇಟರ್ ಬೆಂಗಳೂರು, ಬೆಂಗಳೂರಿನ ಬಗ್ಗೆ ಚರ್ಚೆಗಳು, ಕರಾವಳಿಯ ಬಗ್ಗೆ ಯಾವತ್ತೂ ಕೂಡ ಚರ್ಚೆಗಳೇ ನಡೀಲಿಲ್ಲ. ಇವತ್ತು ಮೊದಲನೇ ಬಾರಿಗೆ ಕರಾವಳಿಯ ಚರ್ಚೆಗಳು ನಡೀತಾ ಇದೆ.
ಉತ್ತರ ಕರ್ನಾಟಕದ ಬೆಳಗಾವಿ ಚರ್ಚೆನೇ ಆಗುದಿಲ್ಲ.
ನಾವು ಯಾವ ಚರ್ಚೆಯನ್ನು ವಿರೋಧ ಮಾಡಲಿಲ್ಲ, ನಾವು ಯಾವ
ಸುಮ್ಮನೆ ಹೇಳ್ತಾರೆ ಉತ್ತರ ಕರ್ನಾಟಕ ಉತ್ತರ
ಆಯ್ತು,
ಚರ್ಚೆಯನ್ನು ಕೂಡ ವಿರೋಧ ಮಾಡಲಿಲ್ಲ,
ಕರ್ನಾಟಕ, ಏನೋ ಚರ್ಚೆನೂ ಆಗುದಿಲ್ಲ, ಏನೂ ಆಗುದಿಲ್ಲ.
ನಿಮ್ಮ ನಿಮ್ಮ ಕಾಂಪಿಟೇಷನ್ ಮತ್ತೆ ನೋಡು, ಇದು ಕೂತ್ಕೊಳ್ಳಿ.
ನಾವು ಯಾವ ಚರ್ಚೆಯನ್ನು ಕೂಡ ವಿರೋಧ ಮಾಡಲಿಲ್ಲ. ಆದ್ರೆ ಕರಾವಳಿಗೆ ಸಂಬಂಧಪಟ್ಟಂತೆ ಮೊದಲನೇ ಬಾರಿಗೆ ಕರಾವಳಿಯ ವಿಷಯಗಳ ಚರ್ಚೆಗಳು ನಡೀತಾ ಇದೆ ಎನ್ನುವಂಥದ್ದು ನಮಗೆ ಸಮಾಧಾನ ತಂದಿರುವಂತದ್ದು. ನಾನು ಸರ್ಕಾರವನ್ನ ಇವತ್ತು ಆಗ್ರಹ ಮಾಡುವಂಥದ್ದು, ನಮ್ಮ ಕರಾವಳಿ ಜಿಲ್ಲೆಯನ್ನ ಮೂರು ರೀತಿಯಾಗಿ ಪ್ರವಾಸೋದ್ಯಮದ ದೃಷ್ಟಿಯಿಂದ ಅಭಿವೃದ್ಧಿ ಪಡಿಸಬೇಕು ಅಂತ. ಮೊದಲನೇದು ಟೆಂಪಲ್ ಟೂರಿಸಂ ಅನ್ನಾಗಿ ಕರಾವಳಿಯನ್ನ ಅಭಿವೃದ್ಧಿ ಪಡಿಸಬೇಕು. ನಾಡಿನ ಎಲ್ಲ ಜನ ನಮ್ಮ ಕರಾವಳಿಗೆ ದೇವಸ್ಥಾನಕ್ಕೆ ಕೈ ಮುಗಿಲಿಕ್ಕೋಸ್ಕರ ಬರ್ತಾರೆ. ಹತ್ತಾರು ದೇವಸ್ಥಾನಗಳು ಪ್ರಸಿದ್ಧಿಯನ್ನ ಹೊಂದಿರುವಂತದ್ದು. ನಾನು ಎಲ್ಲ ದೇವಸ್ಥಾನಗಳಿಗೆ ಆ ವಿವರಗಳಿಗೆ ಹೋಗಲ್ಲ. ನಿನ್ನೆ ಸುಬ್ರಹ್ಮಣ್ಯಕ್ಕೆ ಬಂದಂತ ಚಿತ್ರನಟಿಯನ್ನು ಕೂಡ ನೀವು ನೋಡಿದಿರಿ. ಬಹಳ ದೊಡ್ಡ ಪ್ರಮಾಣದಲ್ಲಿ ಟೆಂಪಲ್ ಟೂರಿಸಂ ಅನ್ನ ಅದು ಸುಬ್ರಹ್ಮಣ್ಯದಿಂದ ಆರಂಭ ಮಾಡಿ ನೀವು ಉಡುಪಿ, ಕೊಲ್ಲೂರು, ಧರ್ಮಸ್ಥಳವನ್ನ ಮುಂದುವರಿಸಿಕೊಂಡು ಭಟ್ಕಳ, ಇಡಗುಂಜಿಯ ತನಕವೂ ಕೂಡ ಹೋಗ್ಬೇಕಾದಂತ ಅವಕಾಶಗಳು ನಮ್ಮ ಕಣ್ಮುಂದೆ ಇದೆ. ಹಾಗಾಗಿ ಟೆಂಪಲ್ ಟೂರಿಸಂ ಅನ್ನು ಅಭಿವೃದ್ಧಿ ಪಡಿಸಬೇಕು. ಆ ಟೆಂಪಲ್ ಟೂರಿಸಂಗೆ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನ ಒದಗಿಸಬೇಕು. ಎರಡನೇದು ಇಕೋ ಟೂರಿಸಂ. ಕರಾವಳಿ ಅಂತಂದಾಗ ಕೇವಲ ಬೀಚ್ ಮಾತ್ರ ಅಲ್ಲ, ನಮ್ಮ ಕ್ಷೇತ್ರದಲ್ಲಿ ಇರುವಂತ ಆಗುಂಬೆ ಘಾಟಿಯ ತನಕ, ಈ ಕಡೆ ಬೆಳ್ತಂಗಡಿಯ ತನಕ, ಆ ಕಡೆ ಸಿರ್ಸಿ ಘಾಟಿಯ ತನಕ, ಇವೆಲ್ಲವೂ ಕೂಡ ಕರಾವಳಿಯ ಪ್ರದೇಶಗಳು. ಒಂದು ಇಕೋ ಟೂರಿಸಂ ಅನ್ನ ಮಾಡ್ಲಿಕ್ಕೆ ಬೇಕಾದಂತ ಒಳ್ಳೆಯ ಅವಕಾಶ, ಪರಿಸರ, ಹಸಿರು ಹೊದಿಕೆಯ ಪ್ರದೇಶಗಳು ಇವೆಲ್ಲವೂ ಕೂಡ ಅಲ್ಲಿದೆ. ಇದನ್ನ ಗಮನಿಸಬೇಕು ಅಂತ. ಮೂರನೇದು ಮುನ್ನೂರ ಮೂವತ್ತು ಕಿಲೋಮೀಟರ್ ಇರುವಂತ ಬೀಚ್, ಬೀಚ್ ಟೂರಿಸಂ ಅನ್ನ ಸರ್ಕಾರ ಅಭಿವೃದ್ಧಿ ಪಡಿಸಬೇಕು ಅನ್ನುವಂಥದ್ದು. ಮೊದಲನೇದು ಟೆಂಪಲ್ ಟೂರಿಸಂ, ಎರಡನೇದು ಇಕೋ ಟೂರಿಸಂ, ಮೂರನೇದು ಬೀಚ್ ಟೂರಿಸಂ. ಇದು ಮೂರನ್ನು ಕೂಡ ಸರ್ಕಾರ ಆದ್ಯತೆಯಾಗಿ ತೆಗೆದುಕೊಂಡ್ರೆ ದೊಡ್ಡ ಪ್ರಮಾಣದಲ್ಲಿ ಈ ಭೂಮಿಯ ಸ್ವರ್ಗ ಅನ್ನುವಷ್ಟರ ಮಟ್ಟಿಗೆ ಕರಾವಳಿಯನ್ನ ಬೆಳೆಸಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಪ್ರವಾಸೋದ್ಯಮವನ್ನ ಈ ಮೂರನ್ನ ಗಮನದಲ್ಲಿ ಇಟ್ಟುಕೊಂಡು ಅಭಿವೃದ್ಧಿಯನ್ನ ಪಡಿಸಬೇಕು ಅನ್ನುವಂತ ಆಗ್ರಹವನ್ನ ನಾನು ಮಾಡ್ತೇನೆ. ಎರಡನೇದು, ಬೇರೆ ರಾಜ್ಯಗಳಿಗೆ ಹೋಲಿಸಿದಾಗ ನಮ್ಮ ರಾಜ್ಯದ ಬಂದರುಗಳು, ಬಂದರುಗಳ ಅಭಿವೃದ್ಧಿಗಳು ಉಳಿದ ರಾಜ್ಯಗಳಿಗೆ ಹೋಲಿಕೆ ಮಾಡಿಕೊಂಡಾಗ ನಮಗೆಲ್ಲ ಸ್ವಲ್ಪ ಕಡಿಮೆ ಇದೆ ಅಂತ ಅನ್ಸುತ್ತೆ. ಮಂಗಳೂರಿನಲ್ಲಿರುವಂತಹ ಮಂಗಳೂರು ಬಂದರು N M P T K ಅಂತ ನಾವು ಕರಿತೀವಿ. ಅದು ಬಿಟ್ರೆ ಮಲ್ಪೆನಲ್ಲಿರುವಂತಹ ಒಂದು ಸ್ವಲ್ಪ ಅವಕಾಶ, ನಂತರ ಬೇಲೆಕೇರಿನಲ್ಲಿರುವಂತಹ ಅವಕಾಶ, ಇದು ಇಷ್ಟು ಬಿಟ್ರೆ ಈ ಮುನ್ನೂರ ಮೂವತ್ತು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಬಂದರುಗಳಿಗೆ ಹೆಚ್ಚು ಅವಕಾಶಗಳನ್ನ ನಾವು ಈ ಕಾಲಘಟ್ಟದಲ್ಲಿ ಮಾಡ್ಕೊಳ್ಳಿಕ್ ಆಗ್ಲಿಲ್ಲ. ಹಾಗಾಗಿ ಬಂದರುಗಳ ಅಭಿವೃದ್ಧಿಗಳು ದೊಡ್ಡ ಪ್ರಮಾಣದಲ್ಲಾದ್ರೆ ನೂರಾರು ಕೋಟಿ ರೂಪಾಯಿಯ ವ್ಯಾಪಾರ ವಹಿವಾಟದ ಚಟುವಟಿಕೆಗಳು ನಡೆದು ನಮ್ಮೂರಿನಲ್ಲಿ ಅದರ ಉಪಯುಕ್ತವಾದಂತಹ ಚಟುವಟಿಕೆಗಳು, ಉದ್ಯೋಗದ ಅವಕಾಶಗಳು, ಇನ್ವೆಸ್ಟ್ಮೆಂಟಿನ ಅವಕಾಶಗಳು ಇವೆಲ್ಲವೂ ಕೂಡ ಒದಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಪೋರ್ಟ್ ಡೆವಲಪ್ಮೆಂಟಿನ ದೃಷ್ಟಿಯಿಂದ ಸರ್ಕಾರ ಗಮನಿಸಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತೇನೆ. ಮೂರನೇದು, ನಾವು ಕರಾವಳಿಯ ಜನ ಬಹಳ ವಿಶಾಲ ಮನಸ್ಸಿನಿಂದ ಇರುವಂತವ್ರು. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾನು ಒಂದ್ ನಿಮಿಷದಲ್ಲಿ ಗಮನ ಸೆಳೀತೇನೆ. ನಾವು ನೇತ್ರಾವತಿ ತಿರುವು ಅಂತ ಬಂದಾಗ, ಎಣ್ಣೆ ಹೊಳೆ, ಎತ್ತಿನ ಹೊಳೆ ಎನ್ನುವಂತ ವಿಷಯಗಳು ಬಂದಾಗ ನಾವು ಕುಡಿಯುವ ನೀರಿನ ಯೋಜನೆ ಎನ್ನುವ ಕಾರಣಕ್ಕೋಸ್ಕರ ನಾವು ಎಲ್ಲೂ ಕೂಡ ವಿರೋಧ ಮಾಡಲೇ ಇಲ್ಲ. ನಾವು ಕುಡಿಯೋ ನೀರು ಕೋಲಾರಕ್ಕೆ ಹೋಗ್ತಾರೆ, ತುಮಕೂರಿಗೆ ತೆಗೆದುಕೊಂಡು ಹೋಗ್ತಾರೆ ಅಂತಂದ್ರೆ ವಿರೋಧ ಮಾಡಲೇ ಇಲ್ಲ. ಅವಾಗ ಸರ್ಕಾರ ಏನ್ ಹೇಳಿತ್ತು ನಮಗೆ ಅಂತ ಕೇಳಿದ್ರೆ, ಎತ್ತಿನ ನೀ ಎತ್ತಿನ ಹೊಳೆ ನೀರಾವರಿ ಯೋಜನೆಯನ್ನು ಮಾಡಬೇಕಾದ್ರೆ ನಮ್ಮ ಎರಡು ಮೂರು ಜಿಲ್ಲೆಗಳಿಗೆ ಪಶ್ಚಿಮ ವಾಹಿನಿಯನ್ನು ಕೊಡ್ತೇವೆ, ಕಿಂಡಿ ಅಣೆಕಟ್ಟೆಗಳನ್ನು ಕೊಡ್ತೇವೆ, ನಮ್ಮ ಮೂರು ಜಿಲ್ಲೆಗಳಲ್ಲಿ ಹರಿಯುವಂತಹ ಸಣ್ಣ ಪುಟ್ಟ ನದಿಗಳಿಗೆ ನದಿ ಜೋಡಣೆಯನ್ನು ಮಾಡ್ತೇವೆ ಅಂತೇಳಿ ಅವತ್ತಿನ ಸರ್ಕಾರದಲ್ಲಿ ಪ್ರತಿ ವರ್ಷ ಐನೂರು ಕೋಟಿ ರೂಪಾಯಿಯನ್ನ ಪಶ್ಚಿಮ ವಾಹಿನಿಗೋಸ್ಕರ ಸರ್ಕಾರ ಇಡ್ತಾ ಇತ್ತು. ಈ ಸರ್ಕಾರದಲ್ಲಿ ಎರಡು ವರ್ಷದಲ್ಲಿ ಪಶ್ಚಿಮ ವಾಹಿನಿಗೋಸ್ಕರ ಹಣ ಇಡ್ಲಿಲ್ಲ. ದಯಮಾಡಿ ಪಶ್ಚಿಮ ವಾಹಿನಿಗೋಸ್ಕರ ಹಣವನ್ನು ಇಡೋದ್ರ ಮುಖಾಂತರ ದೊಡ್ಡ ಪ್ರಮಾಣದಲ್ಲಿ ಕಿಂಡಿ ಅಣೆಕಟ್ಟೆಗಳ ನಿರ್ಮಾಣ ಮಾಡಿ ನಮಗೆ ಮಳೆ ನೀರನ್ನ ಸಂಗ್ರಹಿಸುವಂತ, ಆ ಸಂಗ್ರಹಿಸಿದಂತ ನೀರನ್ನ ಎಲ್ಲ ರೀತಿಯಾದಂತ ಉಪಯೋಗಕ್ಕೆ ಬಳಸಲಿಕ್ಕೆ ಬೇಕಾದಂತ ಅವಕಾಶಗಳನ್ನು ಕೊಡಬೇಕು ಅಂತೇಳಿ ನಾನು ಪಶ್ಚಿಮ ವಾಹಿನಿಗೆ ಹಣವನ್ನ ಕೊಡಬೇಕು ಅಂತೇಳಿ ಸರ್ಕಾರವನ್ನ ಒತ್ತಾಯಿಸ್ತೇನೆ.
ಓಕೆ.
ನಾಲ್ಕನೇದು ಮಾನ್ಯ ಅಧ್ಯಕ್ಷರೇ, ನಮಗೆ ಎಷ್ಟು ಬಿಸಿಲಾಗುತ್ತೋ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗುತ್ತೆ. ನಿಮಗೆ ಗೊತ್ತಿದೆ, ನಮಗೆ ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣಾಭಿವೃದ್ಧಿಯಲ್ಲಿ ರಸ್ತೆಗಳು ಎಷ್ಟು ದೊಡ್ಡ ಹಾಳಾಗಿದೆ ಎನ್ನುವಂಥದ್ದು ಎಲ್ಲ ಸಭೆಗಳಲ್ಲೂ ಕೂಡ ಬರ್ತಾ ಇದೆ. ನಾನು ಸುಮ್ಮನೆ ಹೇಳ್ತೇನೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೆರಡು ಮಿಲಿಮೀಟರ್ ಉಡುಪಿ ಜಿಲ್ಲೆನಲ್ಲಿ ಮಳೆ ಆಗಿತ್ತು, ಇಪ್ಪತ್ತ್ ಮೂರರಲ್ಲಿ ಮೂರ್ ಸಾವಿರದ ಐನೂರ ಆಗಿತ್ತು, ಇಪ್ಪತ್ನಾಲ್ಕರಲ್ಲಿ ಐದ್ ಸಾವಿರದ ಇನ್ನೂರ ಅರವತ್ತು ಮಿಲಿಮೀಟರ್ ಉಡುಪಿ ಜಿಲ್ಲೆನಲ್ಲಿ ಮಳೆ ಆಗಿದೆ. ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ಇಪ್ಪತ್ತೆರಡರಲ್ಲಿ ನಾಲ್ಕು ಸಾವಿರದ ಮುನ್ನೂರ ಎಂಬತ್ಮೂರು, ಇಪ್ಪತ್ತ್ ಮೂರರಲ್ಲಿ ಮೂರ್ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕರಲ್ಲಿ ಐದ್ ಸಾವಿರದ ಎಂಟುನೂರ ಎಂಬತ್ತು ಮಿಲಿಮೀಟರ್ ಮಳೆ ಆಗಿದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಆದಾಗ ಅಲ್ಲಿಯ ಭೌಗೋಳಿಕ ಪರಿಸರದ ಕಾರಣಕ್ಕೆ ಎಲ್ಲ ರಸ್ತೆಗಳು ಕೂಡ ಕೊಚ್ಕೊಂಡು ಹೋಗಿದೆ. ಹಾಗಾಗಿ ಕೊಡಗುಗೆ ಹಿಂದೆ ಯಾವ ರೀತಿ ರಸ್ತೆಗೋಸ್ಕರ ಪ್ಯಾಕೇಜ್ಗಳನ್ನ ಸರ್ಕಾರ ಕೊಟ್ಟಿತ್ತು, ನಮಗೂ ಅಷ್ಟೇ ನಮ್ಮ ಎರಡು ಮೂರು ಜಿಲ್ಲೆಗಳಿಗೆ ರಸ್ತೆಯ ನಿರ್ವಹಣೆಗೆ ಅಂತೇಳಿ ಪ್ರತಿ ಬಜೆಟ್ನಲ್ಲಿ ಒಂದು ವಿಶೇಷವಾದಂತಹ ಪ್ಯಾಕೇಜ್ ಅನ್ನು ಕೊಡೋದ್ರ ಮುಖಾಂತರ ನಮ್ಮ ರಸ್ತೆಗಳನ್ನ ಗಟ್ಟಿಗೊಳಿಸುವಂತ ಪ್ರಯತ್ನವನ್ನು ಮಾಡಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ತೇನೆ. ನಾವು ಪ್ರತಿ ಬಾರಿ ಅಧಿವೇಶನದಲ್ಲಿ ಅಥವಾ ಮೀಟಿಂಗ್ಗಳಲ್ಲಿ ಜಗಳ ಮಾಡೋದು ಏನು ಅಂತ ಕೇಳಿದ್ರೆ, ಶಾಲಾ ಕಟ್ಟಡಗಳು, ಹಾಸ್ಟೆಲ್ ಕಟ್ಟಡಗಳು, ಕಚೇರಿಯ ಕಟ್ಟಡಗಳ ವಿನ್ಯಾಸವನ್ನ ಬೆಂಗಳೂರಿನಲ್ಲಿ ಕೂತ್ಕೊಂಡು ಮಾಡಿಬಿಡ್ತಾರೆ. ಆ ವಿನ್ಯಾಸ ನಮ್ಮೂರಿಗೆ ಅಡ್ಜಸ್ಟೇ ಆಗೋದಿಲ್ಲ. ನಮಗಲ್ಲಿ ಬರುವಂತ ವ್ಯಾಪಕವಾದಂತ ಮಳೆಯ ಕಾರಣಕ್ಕೆ ಬೆಂಗಳೂರಿನಲ್ಲಿ ಕಟ್ಟುವಂತ ಕಟ್ಟಡಗಳ ವಿನ್ಯಾಸಗಳು ನಮ್ಮ ಜಿಲ್ಲೆಗಳಿಗೆ ಆಗೋದೇ ಇಲ್ಲ. ಹಾಗಾಗಿ ನಮ್ಮ ಜಿಲ್ಲೆಯ ಭೌಗೋಳಿಕ ಉಪ್ಪು ನೀರು ಮಳೆಗೆ ಸಂಬಂಧಪಟ್ಟಂತೆ ಗಮನಿಸಿ ನಮ್ಮ ಜಿಲ್ಲೆಗೆ ಬೇಕಾದಂತ ವಿನ್ಯಾಸದಲ್ಲಿ ಸರ್ಕಾರಿ ಕಟ್ಟಡಗಳನ್ನ ಕಟ್ಟಲಿಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಅಧಿಕಾರಿಗಳು ಮಾಡಬೇಕು. ರಾಜ್ಯದ ಪ್ಯಾಕೇಜು, ರಾಜ್ಯದ ಒಂದೇ ಡಿಸೈನ್ ಅಂತ ಹೇಳ್ಕೊಂಡು ಒಂದೇ ರೀತಿಯಾದಂತ ಕಟ್ಟಡಗಳನ್ನ ಸರ್ಕಾರ ಮಾಡ್ಲಿಕ್ಕೆ ಹೊರಟು ಬಿಟ್ಟಿದೆ. ಇನ್ನು ಈ ಬಜೆಟ್ ನಲ್ಲಿ ನಾವು ನಿರೀಕ್ಷೆ ಮಾಡಿದ್ವಿ ಮಾನ್ಯ ಅಧ್ಯಕ್ಷರೇ, ನಾನು ಕಳೆದ ಬಾರಿ ಅಧಿವೇಶನದಲ್ಲೂ ಕೂಡ ಹೇಳಿದ್ದೆ, ನಮ್ಮ ಮೂರು ಜಿಲ್ಲೆಗಳಲ್ಲಿ ಹಾದು ಹೋಗುವಂತ ಕೊಂಕಣ್ ರೈಲ್ವೆ ಅದನ್ನ ಭಾರತೀಯ ರೈಲ್ವೆಗೆ ಸೇರಿಸ್ಬಿಡಿ, ಅದಕ್ಕಿರುವಂತಹ ಕಾನೂನು ತೊಡಕುಗಳ ನಿವಾರಣೆ ಮಾಡಿ ಅದಕ್ಕಿರುವಂತಹ ಶೇರ್ಸ್ಗಳನ್ನ ಭಾರತೀಯ ರೈಲ್ವೆ ಜೊತೆ ವಿಲೀನಗೊಳಿಸ್ಬಿಡಿ ಅಂತ ಹೇಳಿತ್ತು. ಆದ್ರೆ ಗೋವಾ ಮತ್ತು ಮಹಾರಾಷ್ಟ್ರ ಸರ್ಕಾರಗಳು ಆ ಕೊಂಕಣ್ ರೈಲ್ವೆ ಹಾದು ಹೋಗುವಂತ ರೈಲ್ವೆ ಸ್ಟೇಷನ್ಗಳಿಗೆ ರಾಜ್ಯ ಬಜೆಟ್ ನಲ್ಲಿ ಇದನ್ನ ದುಡ್ಡಿಟ್ಟು ಅದನ್ನ ಅಭಿವೃದ್ಧಿಪಡಿಸುವಂತ ಕೆಲಸ ಕಾರ್ಯಗಳನ್ನು ಮಾಡಿದೆ. ನಾನಾಗಾಗಿ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೇನೆ, ನಮ್ಮ ಮೂರು ಜಿಲ್ಲೆಗಳಲ್ಲಿ ಕೊಂಕಣ್ ರೈಲ್ವೆ ಎಲ್ಲಿ ಹಾದು ಹೋಗ್ತಾ ಇದೆ ಆ ಎಲ್ಲ ರೈಲ್ವೆ ನಿಲ್ದಾಣಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಸರ್ಕಾರ ಒಂದು ವಿಶೇಷವಾದಂತಹ ಗಮನವನ್ನು ಕೊಡಬೇಕು ಅನ್ನುವಂತ ಆಗ್ರಹವನ್ನು ನಾನು ಮಾಡ್ತೇನೆ. ಇನ್ನು ಸಾಂಸ್ಕೃತಿಕವಾಗಿ ನಾವು ಬಹಳ ಶ್ರೀಮಂತರು ಅಂತ ನಮಗನ್ಸುತ್ತೆ. ಅದು ಯಕ್ಷಗಾನ ಇರ್ಬೋದು, ಹುಲಿ ವೇಷ ಇರ್ಬೋದು, ಕಂಬಳ ಇರ್ಬೋದು, ಇವೆಲ್ಲವೂ ಕೂಡ ನಮ್ಮ ಕರಾವಳಿಯ ಒಂದು ಶ್ರೀಮಂತವಾದಂತಹ ಸಂಸ್ಕೃತಿ. ಇದಕ್ಕೆ ಇನ್ನಷ್ಟು ಪ್ರೋತ್ಸಾಹಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಕೊಡಬೇಕು. ಕಂಬಳಕ್ಕೆ ಐದು ಲಕ್ಷ ರೂಪಾಯಿಯನ್ನ ಹಿಂದಿನ ಸರ್ಕಾರಗಳು ಕೊಟ್ಟಿತ್ತು, ಪ್ರತಿ ಕಂಬಳಕ್ಕೆ ಐದು ಲಕ್ಷ ಕೊಡಬೇಕು ಅಂತ. ನಡುವೆ ಸ್ವಲ್ಪ ಕಡಿಮೆ ಆಯ್ತು, ನೀವು ಸ್ವಲ್ಪ ಮುಂದೆ ಬಂದಿದ್ಯಾಕೋ ಸ್ವಲ್ಪ ಇದಾಗ್ತದೆ.
ಆಯ್ತು ಆಯ್ತು, ಫೈನಲ್ ಫೈನಲ್ ರೌಂಡ್
ಹಾಗಾಗಿ ಕಂಬಳಕ್ಕೆ ಐದೈದು ಲಕ್ಷ ರೂಪಾಯಿಯನ್ನ ಎಲ್ಲ ವರ್ಷಗಳು ಕೂಡ ಕೊಡಬೇಕು. ಕಂಬಳದ ಅಭಿವೃದ್ಧಿಯನ್ನು ಮಾಡೋದ್ರ ಮುಖಾಂತರ ನಮ್ಮ ರೈತಾಪಿ ಚಟುವಟಿಕೆಗಳಿಗೆ ಉತ್ತೇಜನವನ್ನ ಕೊಡಬೇಕು, ಯಕ್ಷಗಾನಕ್ಕೆ ಉತ್ತೇಜನವನ್ನು ಕೊಡಬೇಕು, ಹುಲಿ ವೇಷಕ್ಕೆ ಉತ್ತೇಜನವನ್ನು ಕೊಡಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತೇನೆ ಮಾನ್ಯ ಅಧ್ಯಕ್ಷರೇ. ಇನ್ನು ಬೇಡಿಕೆಗೆ ಸಂಬಂಧಪಟ್ಟಂತೆ ಕೊನೆಯದು ನಂದು, ಬಂಟರ ಅಭಿವೃದ್ಧಿ ನಿಗಮವನ್ನ ಸರ್ಕಾರ ಮಾಡುತ್ತೆ ಅಂತೇಳಿ ಸರ್ಕಾರ ಒಪ್ಕೊಂಡಿತ್ತು. ಆದ್ರೆ ಈ ಬಜೆಟ್ ನಲ್ಲಿ ಬಂಟರ ಅಭಿವೃದ್ಧಿ ನಿಗಮವನ್ನ ಮಾಡಲಿಲ್ಲ. ದೊಡ್ಡ ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳೇ ಒಪ್ಕೊಂಡಿದ್ರು, ನಾವು ಬಂಟರ ಅಭಿವೃದ್ಧಿಯನ್ನು ನಿಗಮ ಮಾಡ್ತೀವಿ ಅಂತೇಳಿ ಪ್ರಣಾಳಿಕೆಯಲ್ಲೂ ಕೂಡ ಹೇಳಿದ್ರು. ಹಾಗಾಗಿ ಬಂಟರ ಅಭಿವೃದ್ಧಿ ನಿಗಮವನ್ನು ಮಾಡೋದ್ರ ಜೊತೆನಲ್ಲಿ ನಾರಾಯಣ ಅಭಿವೃದ್ಧಿ ನಾರಾಯಣಗುರು ಅಭಿವೃದ್ಧಿ ನಿಗಮಕ್ಕೆ ನಿಗಮ ಆಗಿದೆ, ಅದಕ್ಕೆ ಹಣವನ್ನ ಕೊಡ್ಲಿಲ್ಲ ಇಲ್ಲಿಯ ತನಕ. ಒಂದೂವರೆ ವರ್ಷದಲ್ಲಿ ನಿಗಮ ಮಾತ್ರ ಇದೆ, ಹಣ ಬರಲಿಲ್ಲ. ಹಾಗಾಗಿ ನಾರಾಯಣಗುರು ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷರ ನೇಮಕ ಮತ್ತು ಹಣ ಬಿಡುಗಡೆ ಮಾಡಬೇಕು ಅನ್ನುವಂತ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತಾ, ಇನ್ನು ಮೂರು ಸಮಸ್ಯೆಗಳು ಮಾನ್ಯ ಅಧ್ಯಕ್ಷರೇ, ಮೂರು ಸಮಸ್ಯೆಗಳು ನಾನು ಬಹಳ ಗಮ ಇವತ್ತು ವಿಷಯಕ್ಕೆ ಬಂದಿರ್ತಾ ಇರೋದು ಅದಕ್ಕೆ. ಮೊದಲನೇದು ಏಕವಿನ್ಯಾಸದ ಸಮಸ್ಯೆಗಳು, ನೈನ್ ಲೆವೆನ್ ಸಮಸ್ಯೆ. ಕಳೆದ ಬಾರಿ ಅಧಿವೇಶನದಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆಗಳಾಗಿತ್ತು. ಎಷ್ಟು ಬಾರಿ ಇದನ್ನ ಚರ್ಚೆ ಮಾಡಿದ್ರು ಕೂಡ ಸರ್ಕಾರ ಗಮನಿಸ್ತಾ ಇಲ್ಲ ಅನ್ನುವಂತ ನೋವು ನನಗಿವತ್ತು.
ಏಕವಿನ್ಯಾಸ ನೈನ್ ಅಂಡ್ ಲೆವೆನ್ ಅನ್ನು ತೆಗೆದುಕೊಳ್ಬೇಕಾದ್ರೆ ಇವಷ್ಟು ಎಷ್ಟು ಒದ್ದಾಟವನ್ನ ಕರಾವಳಿ ಜಿಲ್ಲೆಯ ಜನ ನಾವು ಮಾಡ್ತಾ ಇದೀವಿ ಅಂತ. ನಮ್ಮಲ್ಲಿ ತುಂಡು ಭೂಮಿಗಳು ಜಾಸ್ತಿ. ನಾವು ಐದು ಸೆನ್ಸು ಹತ್ತು ಸೆನ್ಸ್ಗಳಲ್ಲಿ ಮನೆ ಕಟ್ಟಿಕೊಳ್ ಕೂತ್ಕೋಬೇಕು ಅಂತಂದ್ರೆ ಕನ್ವರ್ಷನ್ ಮಾಡ್ಲಿಕ್ಕೆ ಇವತ್ತು ಅವಕಾಶಗಳಿಲ್ಲ ಅಂತ ಆಗಿದೆ. ಅದಕ್ಕೆ ಪ್ರಾಧಿಕಾರಗಳನ್ನ ಮಾಡಿ, ಮೊನ್ನೆ ಕೃಷ್ಣ ಬೈರೇಗೌಡ್ರೆ
ಕಂದಾಯ ಕಂದಾಯ ಸಚಿವರು
ಮತ್ತು ಪ್ರಿಯಾಂಕ
ಕಂದಾಯ ಪ್ರಾಧಿಕಾರವನ್ನ ಮಾಡಿ ಮೊದಲು ಇಲ್ಲಿಯ ತನಕ ಗ್ರಾಮ ಪಂಚಾಯಿತಿಗಳಲ್ಲಿ ಮತ್ತು ತಾಲೂಕ್ ಪಂಚಾಯಿತಿಗಳಿಗಿದ್ದಂತ ಅವಕಾಶವನ್ನ ಪ್ರಾಧಿಕಾರಕ್ಕೆ ತೆಗೆದುಕೊಂಡೋಗಿ ಕೊಟ್ಟು ಎಲ್ಲ ವಿಷಯಗಳನ್ನ ಪ್ರಾಧಿಕಾರದಲ್ಲಿ ಇವತ್ತು ಕನ್ವರ್ಷನ್ ಮಾಡಬೇಕು, ನೈನ್ ಅಂಡ್ ಲೆವೆನ್ ಸಮಸ್ಯೆಗಳನ್ನ ಅಲ್ಲಿ ಬಗೆಹರಿಸ್ಕೊಳ್ಳಿ ಅಂತ ಹೇಳಿದ ಕಾರಣಕ್ಕೆ ಯಾರೂ ಮನೆ ಕಟ್ಟದಲ್ಲೇ ಇರುವಂತಹ ಪರಿಸ್ಥಿತಿ ಇವತ್ತು ನಮ್ಮ ಎರಡು ಜಿಲ್ಲೆಗಳಲ್ಲಿ ಆಗಿದೆ. ನಾನು ಸುಮ್ಮನೆ ನಿಮ್ಗೆ ಮಾಹಿತಿಗೋಸ್ಕರ ಹೇಳ್ತೇನೆ. ಈ ಸರ್ಕಾರದ ಹೊಸ ಆದೇಶ ಬರ್ಲಿಕ್ಕಿಂತ ಮುಂಚೆ ಅಂದ್ರೆ ಜನವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಡಿಸೆಂಬರ್ ಇಪ್ಪತ್ತ್ ಮೂರರ ತನಕ ಏಕವಿನ್ಯಾಸ ನಿವೇಶನಗಳ ಸಂಖ್ಯೆ ನಮ್ಮ ಉಡುಪಿ ಜಿಲ್ಲೆನಲ್ಲಿ ಹನ್ನೊಂದು ಸಾವಿರದ ಆರುನೂರ ತೊಂಬತ್ಮೂರು ಜನರಿಗೆ ನಾವು ಕೊಟ್ಟಿತ್ತು.
ಆಯ್ತು
ಹನ್ನೊಂದು ಸಾವಿರದ ಆರುನೂರ ತೊಂಬತ್ಮೂರು ಜನರಿಗೆ. ಈ ಆದೇಶ ಬಂದ ನಂತರ ಎಷ್ಟು ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ ಸಾವಿರದ ಎಂಟು ಜನರಿಗೆ ಮಾತ್ರ ಕೊಡ್ಲಿಕ್ಕಾಗಿದೆ. ಹನ್ನೊಂದು ಸಾವಿರ ಇಲ್ಲಿಗೆ, ಸಾವಿರ ಇಲ್ಲಿಗೆ, ಅಂದ್ರೆ ಸುಮಾರು ನಮ್ಗೆ ಯಾವ ಲೆಕ್ಕ ತೆಗೆದುಕೊಂಡ್ರು ಕೂಡ ಒಂದು ಹತ್ತು ಸಾವಿರ ಜನ ಮನೆ ಕಟ್ಲಿಕ್ಕೆ ಅನುಮತಿ ಇಲ್ಲದೆ ಒದ್ದಾಟ ಮಾಡುವಂತ ಪರಿಸ್ಥಿತಿ. ಇದರ ಹಿಂದೆ ಸರ್ಕಾರದ ಬೊಕ್ಕಸಕ್ಕೂ ಕೂಡ ಎಷ್ಟು ನಷ್ಟ ಆಗಿದೆ ಅನ್ನೋದು ನೀವು ಗಮನಿಸ್ತಾ ಇದ್ದೀರಿ. ಯಾವುದೇ ಏಕವಿನ್ಯಾಸ ನಕ್ಷೆಗಳನ್ನ ತೆಗೆದುಕೊಳ್ಳಿಕ್ಕೆ ಕನ್ವರ್ಷನ್ ಮಾಡ್ಕೊಡ್ಲಿಕ್ಕೆ ಆಗದಲೇ ಇರುವಂತ ಪರಿಸ್ಥಿತಿ ಇದೆ. ಹಾಗಾಗಿ ಗ್ರಾಮೀಣಾಭಿವೃದ್ಧಿ ಸಚಿವರು, ಕಂದಾಯ ಸಚಿವರು ಮತ್ತು ನಗರಾಭಿವೃದ್ಧಿ ಸಚಿವರು ಮೂರು ಜನ ಒಟ್ಟಿಗೊಂದ್ಸರಿ ಕೂತ್ಕೊಂಡು ಇಲಾಖಾ ಇಲಾಖೆ ಒಳಗೆ ಇರುವಂತ ಹೊಂದಾಣಿಕೆಯನ್ನ ಮಾಡಿಕೊಂಡ್ರೆ ಇದು ಖಂಡಿತ ನಮ್ಮ ಎರಡು ಜಿಲ್ಲೆಗೆ ಅನುಕೂಲ ಆಗುತ್ತೆ. ಇಲ್ಲ ಅಂತಂದ್ರೆ ಇವತ್ತು ಕರಪ್ಷನ್ ಅದರಿಂದ ಜಾಸ್ತಿ ಆಗಿರುವಂತದ್ದು, ಮನೆ ಕಟ್ಟಲಿಕ್ಕೆ ಆಗದಲ್ಲೇ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಗಿರೋದನ್ನು ಕೂಡ ನಾನು ಈ ಸಭೆಯ ಗಮನಕ್ಕೆ ತರ್ತಾ ಇದ್ದೇನೆ ಮಾನ್ಯ ಅಧ್ಯಕ್ಷರೇ.
ಆಯ್ತು ಸುನೀಲ್.
ಎರಡನೇದು ಅಭಯಾರಣ್ಯದಲ್ಲಿರುವಂತಹ ಸಮಸ್ಯೆ ಮಾನ್ಯ ಅಧ್ಯಕ್ಷರೇ, ಬಹಳ ಗಂಭೀರವಾಗಿರುವಂತದ್ದು.
ಅಲ್ಲ, ಕೆಲವು ಬೇರೆಯವ್ರಿಗೂ ಸುನೀಲ್
ಅಭಯಾರಣ್ಯದಲ್ಲಿರುವಷ್ಟು ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇಲ್ಲ. ಕರಾವಳಿಯ ಒಂದು ಸಮಸ್ಯೆ ಆದ್ರೆ
ಬೇರೆ ಎಮ್ ಎಲ್ ಎ ಸ್ವಲ್ಪ ಮಾತಾಡಲಿಕ್ಕೆ ಪಾಯಿಂಟ್ ಕೊಡಿ, ಎಲ್ಲ ನೀವೇ ಮತ್ತೆ ಅವ್ರು ಏನು ಮಾತಾಡೋದು?
ಇಲ್ಲ, ಎಲ್ಲ ಕಡೆ ಇಲ್ಲ, ಬೇರೆ ಬೇರೆ ಹಂಚ್ಕೊಂಡಿದೀವಿ, ನಮ್ಮಲ್ಲಿ ಹೊಂದಾಣಿಕೆ ಮಾಡ್ಕೊಂಡು ಹಂಚ್ಕೊಂಡಿದೀವಿ.
ಎಲ್ಲ ಸಮಸ್ಯೆ ಬಂದಾಗಿದೆ ಈಗ.
ಅಭಯಾರಣ್ಯದಲ್ಲಿರುವಂತಹ ಸಮಸ್ಯೆಗಳು ಮಾನ್ಯ ಅಧ್ಯಕ್ಷರೇ, ನಮ್ಮಲ್ಲಿ ಕರಾವಳಿ ಬೀಚಿನ ಜೊತೆನಲ್ಲಿ ಒಂದು ಕಡೆ ಕುದುರೆಮುಖ ಅಭಯಾರಣ್ಯ, ಇನ್ನೊಂದು ಕಡೆ ಮೂಕಾಂಬಿಕಾ ಅಭಯಾರಣ್ಯ, ಇನ್ನೊಂದು ಕಡೆ ಸೋಮೇಶ್ವರ ಅಭಯಾರಣ್ಯ, ಮೂರು ಅಭಯಾರಣ್ಯಗಳನ್ನು ಮಾಡಿಕೊಂಡು ಜನಜೀವನ ಅಸ್ತವ್ಯಸ್ತ ಆಗಿರುವಂತಹ ಪರಿಸ್ಥಿತಿಗಳು. ಕಾಡನ್ನು ರಕ್ಷಣೆ ಮಾಡ್ತಾ ಇರೋರು ನಾವೇ, ಕಾಡಿನಿಂದ ಆಗ್ತಾ ಇರುವಂತಹ ಸಮಸ್ಯೆಗಳನ್ನು ಎದುರಿಸ್ತಾ ಇರೋದು ಕೂಡ ನಾವು ಹಾಗೆ. ನಾನು ಮಾನ್ಯ ಅರಣ್ಯ ಸಚಿವರ ಗಮನಕ್ಕೆ ತರುವಂತದ್ದು, ಇಕೋ ಸೆನ್ಸಿಟಿವ್ ಝೋನ್ ಅನ್ನ ಮೂರ್ ಕಿಲೋಮೀಟರ್ ಒಂಬತ್ತು ಕಿಲೋಮೀಟರ್ ಅಂತೆಲ್ಲ ಮಾಡಿ ಅಲ್ಲಿಗ ಯಾವುದೇ ಮನೆ ಕಟ್ಟಲಿಕ್ಕೆ ಅಥವಾ ಇನ್ಯಾವುದೇ ವ್ಯವಹಾರಗಳನ್ನ ಮಾಡ್ಲಿಕ್ಕೆ ಪರ್ಮಿಷನ್ ಅನ್ನ ಕೊಡ್ಲ ಕೊಡದಲೇ ಇರುವಂತಹ ಪರಿಸ್ಥಿತಿಗಳು ಇಕೋ ಸೆನ್ಸಿಟಿವ್ ಝೋನ್ ನ ಮುಖಾಂತರ ಇವತ್ತು ಸರ್ಕಾರ ಮಾಡಿಟ್ಟಿದೆ. ಅದು ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ನಾವು ತರಬೇಕು. ರಾಜ್ಯ ಸರ್ಕಾರ ಅದಕ್ಕೆ ಒಂದು ನಿಯೋಗವನ್ನ ಪ್ಲಾನ್ ಮಾಡಿದ್ರೆ ನಮ್ಮ ಸಂಸದರ ಮುಖಾಂತರ ತೆಗೆದುಕೊಂಡು ಹೋಗಿ ಈ ಮೂರು ಅಭಯಾರಣ್ಯದಲ್ಲಿರುವಂತಹ ಇಕೋ ಸೆನ್ಸಿಟಿವ್ ಝೋನ್ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಅದನ್ನ ಗಮನಿಸಬೇಕು ಅನ್ನುವಂತ ಆಗ್ರಹವನ್ನ ನಾನು ಮಾಡ್ತೇನೆ. ಇನ್ ಕೊನೆಯದು ನಿಮ್ ಗಮನಕ್ಕೆ ತರ್ತಾ ಇರುವಂತದ್ದು ಸಿ ಆರ್ ಝೆಡ್ ನ ಸಮಸ್ಯೆಗಳು ಮಾನ್ಯ ಅಧ್ಯಕ್ಷರೇ.
ಕೇರಳದಲ್ಲಿ ಸಿ ಆರ್ ಝೆಡ್ ಗೆ ಬಹಳ ರಿಯಾಯಿತಿಯನ್ನ ಕೊಟ್ಟಿದ್ದಾರೆ. ಗೋವಾದಲ್ಲಿ ಸಿ ಆರ್ ಝೆಡ್ ನ ರಿಯಾಯಿತಿಯನ್ನ ಕೊಟ್ಟ ಕಾರಣಕ್ಕೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರವಾಸೋದ್ಯಮ ಬೆಳೆದಿದೆ ಅಂತ ನಿಮಗೆ ಗೊತ್ತಿದೆ. ನಿಮಗೆ ಗೊತ್ತಿದೆ ಸಿ ಆರ್ ಝೆಡ್ ನನ್ಕಿಂತ ಚೆನ್ನಾಗಿ ನಿಮಗೆ ಗೊತ್ತಿದೆ. ಸಿ ಆರ್ ಝೆಡ್ ನಲ್ಲಿ ಆಗಿರುವಂತಹ C R Z one two three ಅಂತ ಮಾಡಿ ಈಗ ಕೇರಳ ಸರ್ಕಾರದಲ್ಲಿ ಏನ್ ಮಾಡಿದೆ ಅಂತ ಕೇಳಿದ್ರೆ ತ್ರೀ ಎ ಅಂತ ಮಾಡಿ ಒಂದು ರಿಯಾಯಿತಿಯನ್ನು ಮಾಡಿದೆ. ಏನದು ರಿಯಾಯಿತಿ ಅಂತ ಕೇಳಿದ್ರೆ ಎರಡ್ ಸಾವಿರದ ನೂರ ಅರವತ್ತೊಂದು ಜನಸಂಖ್ಯೆ ಇರುವಂತಹ ಪ್ರದೇಶಗಳಿಗೆ ಐವತ್ತು ಮೀಟರ್ನ ಒಳಗೆ ಕಟ್ಟಡಗಳನ್ನ ಕಟ್ಟಬಹುದು ಅಂತೇಳಿ ಕೇರಳ ರಿಯಾಯಿತಿಯನ್ನ ಕೊಟ್ಟಿದೆ. ಕರ್ನಾಟಕದಲ್ಲಿ ಇನ್ನೂರು ಮೀಟರ್ ಇನ್ನೂರು ಮೀಟರ್ ಹಿಂದ್ಗಡೆ ನಾವು ಕಟ್ಟಡಗಳನ್ನ ಕಟ್ಟಬೇಕು. ಇಲ್ಲಿಯ ತನಕ ನಮ್ಮ ಕರಾವಳಿ ಜಿಲ್ಲೆಯ ಮುನ್ನೂರ ಮೂವತ್ತು ಕಿಲೋಮೀಟರ್ನಲ್ಲಿ ಜನಸಂಖ್ಯೆಗೆ ಸಂಬಂಧಪಟ್ಟಂತೆ ಸರ್ವೆಯನ್ನ ಇಲ್ಲಿಯ ತನಕ ಮಾಡಲಿಲ್ಲ. ರಾಜ್ಯ ಸರ್ಕಾರ ಸರ್ವೆಯನ್ನ ಮಾಡಬೇಕು ಅಂತ ಹೇಳಿತ್ತು, ಇವತ್ತಿನ ತನಕ ಸರ್ವೆ ಮಾಡಲಿಲ್ಲ. ನಾನು ಸರ್ಕಾರವನ್ನು ಆಗ್ರಹಿಸುವಂತದ್ದು, ಬಹಳ ದೊಡ್ಡ ಪ್ರಮಾಣದಲ್ಲಿ ಇದಕ್ಕೊಂದು ಸರ್ವೆ ಕಾರ್ಯವನ್ನ ನೀವು ಮಾಡಿ ತಕ್ಷಣ ನಮ್ಮ ಸಿ ಆರ್ ಝೆಡ್ ಇರುವಂತಹ ತೊಡಕುಗಳ ನಿವಾರಣೆ ಮಾಡಿದ್ರೆ ಟೂರಿಸಂಗೆ ಬೇಕಾದಂತಹ ದೊಡ್ಡ ಪ್ರಮಾಣದ ಅನುಕೂಲತೆಗಳನ್ನು ಮಾಡಿಕೊಡ್ಲಿಕ್ಕೆ ನಮಗೆ ಸಾಧ್ಯ ಆಗತ್ತೆ. ಸರ್ಕಾರ ಇಲ್ಲಿ ಇಲ್ಲಿ ಮಾಡಬೇಕು ಅಂತ ಅಪ್ರೂವಲ್ ಆಗಿದೆ, ಕೇರಳದವರು ಮಾಡಿದ್ದಾರೆ, ನೀವು ಸರ್ವೆ ಮಾಡಿ ಕಳಿಸ್ಕೊಡ್ಬೇಕು ಅಂತ ಹೇಳಿದ್ದಾರೆ.
ಅಲ್ಲಿಂದ approval they will concur with that.
S S three ಎಗೆ ಎರಡ್ ಸಾವಿರದ ನೂರ ಅರವತ್ತೊಂದು ಜನಸಂಖ್ಯೆ ಇದ್ರೆ ಅದನ್ನ ತ್ರೀ ಎಗೆ ಕನ್ವರ್ಟ್ ಮಾಡಿ ಮಾಡಿರುವಂತದ್ದು ಕೇರಳದಲ್ಲಿದೆ.
Three
ನಮ್ಮಲ್ಲೇ ಸರ್ವೆ ಮಾಡಿ ಅದನ್ನೇ ಮಾಡಿದ್ರೆ ಐವತ್ತು ಮೀಟರ್ಗೆ ಬಿಲ್ಡಿಂಗ್ ಕಟ್ಟಿಕೊಡ್ಲಿಕ್ಕೆ, ಹೋಟೆಲ್ಗಳನ್ನು ಮಾಡ್ಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ.
ಕೊಡುಗೆ ಕುತ್ಕೊಳ್ಳಿ, ಮತ್ತೆ ಮಾತಾಡಿ,
ಇದನ್ನು ಮಾಡುವಂತ ಅವಕಾಶ ಅವಶ್ಯಕತೆ ಇದೆ ಅಂತ ನಂಗೆ ಅನ್ಸುತ್ತೆ.
ಅಲ್ಲ, ತ್ರೀ ತ್ರೀ ಎ ಮತ್ತೆ ತ್ರೀ ಬಿ
ಚರ್ಚೆ ಬೇಡ. ಕೊಡುಗೆ ಅವ್ರೆ, ಅವ್ರು ಮಾತಾಡ್ತಾರೆ, ಮುಗಿಸಿ.
ಮಾಡಬೇಕು. ಅದು ಪ್ರಸ್ತಾವನೆ
ಎಸ್ ಎಸ್ ಮಾಡ್ಬೇಕು, ಕಳಿಸ್ಕೊಡ್ಬೇಕು.
ಅಲ್ಲ, ಮ್ಯಾಪಿಂಗ್ ರಾಜ್ಯ ಸರ್ಕಾರ ಮಾಡಿ ಸೆಂಟ್ರಲ್ ಕಳಿಸ್ಬೇಕು.
ಇವ್ರಿಗೆ ಕಳಿಸಿದ್ರೆ
ಆಯ್ತು, ಅವ್ರು ಮಾತಾಡಿ.
ಗೋವಾದು ಮಾಡಿದಾರ.
ಗೋವಾದವರು ಮಾಡಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ಈ ಸರ್ಕಾರ ಪರಿಶಿಷ್ಟ ಜಾತಿಯ ಪರ ಇದೆ ಅನ್ನೋದು ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಿಮಗೆ ಗೊತ್ತಿದೆ ನಮ್ಮ ಎರಡೂ ಜಿಲ್ಲೆಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಮುಗ್ಗೇರ ಕಳ ಮತ್ತು ಸತ್ಯಸಾರಾಮಣಿಯನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಪೂಜಿಸ್ಕೊಂಡು ಬರ್ತಾ ಇರುವಂತರು. ಆ ದೈವಾರಾಧನೆಯನ್ನ ಏನ್ ಆ ಸಮುದಾಯದವರು ಮಾಡ್ತಾರೆ, ಅದಕ್ಕೆ ಆ ಎಲ್ಲೂ ಕೂಡ ಆರ್ ಟಿ ಸಿಗಳಿಲ್ಲ. ಬೇರೆ ಬೇರೆ ಸಮಸ್ಯೆಗಳಿದೆ, ಕುಮ್ಕಿನಲ್ಲಿದೆ, ಇನ್ಯಾವುದೋ ಡಿಮ್ಡ್ ಫಾರೆಸ್ಟ್ ನಲ್ಲಿದೆ, ಅಥವಾ ಇನ್ಯಾವುದೋ ಖಾಸಗಿ ಒಡೆತನದಲ್ಲಿದೆ. ನಾವು ಅದನ್ನು ಅಭಿವೃದ್ಧಿ ಪಡಿಸಬೇಕು ಅಂತ ಕೇಳಿದ್ರೆ ಯಾವ ಅನುದಾನವನ್ನು ಕೂಡ ಸತ್ಯಸಾರಮಣಿ ದೇವಸ್ಥಾನಗಳಿಗೆ ಅಥವಾ ಮುಗ್ಗೇರ ಕಳದ ದೇವಸ್ಥಾನಗಳಿಗೆ ಹಣವನ್ನು ಕೊಡ್ಲಿಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಬೆರಳೆಣಿಕೆನಲ್ಲಿ ಡಾಕ್ಯುಮೆಂಟ್ಗಳಿದೆ. ಇದನ್ನ ಒಂದು ದೊಡ್ಡ ಪ್ರಮಾಣದಲ್ಲಿ ಅಭಿಯಾನ ಅಂತ ಕಂದಾಯ ಇಲಾಖೆ ತೆಗೆದುಕೊಂಡು ನಮ್ಮ ಮೂರೂ ಜಿಲ್ಲೆಗಳಲ್ಲಿರುವಂತಹ ಮುಗ್ಗೇರ ಕಳ ಮತ್ತು ಸತ್ಯಸಾರಮಣಿ ಸಂಪೂರ್ಣವಾಗಿ ಪರಿಶಿಷ್ಟ ಜಾತಿನವರು ಇರುವಂತವ್ರು ಆ ಭೂಮಿಗಳನ್ನ ಅಭಿವೃದ್ಧಿ ಪಡಿಸಲಿಕ್ಕೆ ರೆಕಾರ್ಡ್ಗಳನ್ನ ಸರಿ ಮಾಡಿಕೊಟ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಅನುಕೂಲ ಆಗುತ್ತೆ. ಭಜನಾ ಮಂಡಳಿಗಳು ನಮ್ಮ ಜಿಲ್ಲೆಗಳಲ್ಲಿ ಜಾಸ್ತಿ. ಆ ಭಜನಾ ಮಂಡಳಿಗಳಿಗೆ ಬೇಕಾದಂತ ನಿವೇಶನಗಳು, ಆ ಭಜನಾ ಮಂಡಳಿಗೆ ಬೇಕಾದಂತ ಪ್ರೋತ್ಸಾಹವನ್ನ ಸರ್ಕಾರ ಈ ಸಂದರ್ಭದಲ್ಲಿ ಕೊಡಬೇಕು ಅನ್ನುವಂತ ವಿನಂತಿಯನ್ನು ಮಾಡ್ತಾ, ಇತ್ತೀಚಿನ ದಿನಗಳಲ್ಲಿ ಮಾನ್ಯ ಅಧ್ಯಕ್ಷ ನಿಮಗೆ ಗೊತ್ತಿದೆ, ನಾನು ಆರಂಭದಲ್ಲಿ ಹೇಳಿದೆ ಬಸ್ ಮ್ಯಾನೇಜ್ಮೆಂಟ್ ನಲ್ಲಿ ನಾವು ಫೇಮಸ್ ಇದೀವಿ ಅಂತ. ಇತ್ತೀಚೆಗೆ ಖಾಸಗಿ ಬಸ್ಗಳ ಓಡಾಟಗಳು ನಿಧಾನವಾಗಿ ಕಡಿಮೆ ಆಗ್ತಾ ಇದೆ. ನಮ್ಮಲ್ಲೂ ಸರ್ಕಾರಿ ಬಸ್ಗಳು ಬೇಕು ಗ್ರಾಮೀಣ ಪ್ರದೇಶಕ್ಕೆ ಅಂತ ಒತ್ತಾಯಗಳು ಕೇಳಿ ಬರ್ತಾ ಇದೆ. ಶಾಲೆಗೆ ಹೋಗುವಂತ ಮಕ್ಕಳಿಗೆ ಅಥವಾ ಉದ್ಯೋಗಕ್ಕೆ ಹೋಗುವಂತ ಮಕ್ ಉದ್ಯೋಗಿಗಳಿಗೆ ಇವರಿಗೆಲ್ಲರಿಗೂ ಕೂಡ ದಿನ ಒಂದು ಎರಡು ಸರ್ಕಾರಿ ಬಸ್ಸುಗಳು ಬೇರೆ ಬೇರೆ ಗ್ರಾಮೀಣ ಪ್ರದೇಶಗಳಿಗೆ ಬೇಕು ಅನ್ನುವಂತ ಒತ್ತಾಯಗಳು ಬರ್ತಾ ಇರುವಂತ ಸಂದರ್ಭದಲ್ಲಿ ನಮ್ಮ ಎರಡು ಜಿಲ್ಲೆಗಳಲ್ಲಿ ಸರ್ಕಾರಿ ಬಸ್ಸುಗಳ ಓಡಾಟ ಕಡಿಮೆ ಆಗಿರುವಂತಹ ಸಂದರ್ಭದಲ್ಲಿ ಸರ್ಕಾರ ತಕ್ಷಣ ಸರ್ಕಾರಿ ಬಸ್ಸುಗಳನ್ನು ಓಡಾಟ ಮಾಡಲಿಕ್ಕೆ ಬೇಕಾದಂತ ಅನುವನ್ನ ಮಾಡಿಕೊಡ್ಬೇಕು ಅನ್ನುವಂತ ವಿನಂತಿಯನ್ನು ಮಾಡಿ ಕರಾವಳಿಯನ್ನ ಸ್ವರ್ಣಮಯಿ ಕರಾವಳಿಯನ್ನಾಗಿ ಮಾಡಲಿಕ್ಕೆ,
ಓಕೆ ಯಶ್ವರ್ ಕೂತ್ಕೊಳ್ಳಿ.
ಕನ್ನಡದ ವಿಕಾಸ ಲಕ್ಷ್ಮಿಯಾಗಿ ಕರಾವಳಿಯನ್ನ ಅಭಿವೃದ್ಧಿಪಡಿಸಲಿಕ್ಕೆ ಒಂದು ವಿಶೇಷವಾದಂತಹ ಪ್ಯಾಕೇಜ್ ಅನ್ನ, ಮಹತ್ವವನ್ನ ಸರ್ಕಾರ ಗಮನಿಸಬೇಕು. ಕೇವಲ ಸರ್ಕಾರ ಮಾತ್ರ ಅಲ್ಲ, ನಮ್ಮ ಮೂರು ಜಿಲ್ಲೆಗಳ ಸಮಸ್ಯೆಗಳು ಉಳಿದ ಜಿಲ್ಲೆಗಳಿಗಿಂತ ಭಿನ್ನ ಆಗಿದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಆ ಸುತ್ತೋಲೆಗಳಲ್ಲಿ, ಕಾನೂನುಗಳಲ್ಲೂ ಕೂಡ ಸಣ್ಣ ಪುಟ್ಟ ಸಡಿಲತೆಯನ್ನ ಮಾಡಬೇಕು ಅಧಿಕಾರಿ ವರ್ಗದವರು ಅನ್ನುವಂತ ವಿನಂತಿಯನ್ನು ಮಾಡಿ ಅವಕಾಶ ಕೊಟ್ಟಂತ ನಿಮಗೆ ಅಭಿನಂದನೆಗಳು.
ಆಯ್ತು ಆಯ್ತು ಸುನೀಲ್. ಅಶೋಕ್ ರೈ
ನಮಸ್ಕಾರ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಒಂದು ನಿಮಿಷ.
ತಮ್ಮ ಕೂತ್
ತಾವು ಕರಾವಳಿ ಜಿಲ್ಲೆಗೆ ಪ್ರತ್ಯೇಕವಾಗಿ ರೂಲ್ ಸಿಕ್ಸ್ಟೀನ್ ಅಲ್ಲಿ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ. ನಾವು ಬೆಳಗಾಂನಲ್ಲಿ ಮಲೆನಾಡು ಭಾಗಕ್ಕೆ ಸಂಬಂಧಪಟ್ಟಂತೆ ಚಿಕ್ಕಮಗಳೂರು, ಹಾಸನ, ಕೊಡಗುನವರು, ನಾನು ಮಂತರ್ಗೌಡರೆಲ್ಲ ರೂಲ್ಸ್
ಆಯ್ತು, ಬರ್ದು ಕೊಡಿ ತಮ್ಮ, ಬರ್ದು ಕೊಡಿ, ಕೊಡುವ.
ಬರ್ಕೊಟ್ಟಿದೀವಿ ಮಾನ್ಯ ಅಧ್ಯಕ್ಷ.
ಕೊಟ್ಟಿದ್ವಿ. ದಯಮಾಡಿ ನಮಿಗೂ ನಮಿಗೂ ಸಹ ಮಲ್ ಮಲೆನಾಡು ಭಾಗದ ಜಿಲ್ಲೆಗಳ ಚರ್ಚೆಗೆ ಒಂದು ವಿಶೇಷವಾಗಿ ರೂಲ್ ಸಿಕ್ಸ್ಟಿ ನೈನ್ ಅಲ್ಲಿ ಚರ್ಚೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಮಾನ್ಯ ಅಧ್ಯಕ್ಷರೇ.
ಕೊಡಗು ಮಲ್ನಾಡು ಭಾಗಕ್ಕೆ ಒಂದು ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡಿ.
ಓಕೆ ಆಯ್ತು
ದಯಮಾಡಿ
ನಮ್ಮ
ಸನ್ಮಾನ್ಯ
ಆಯ್ತು, ಕೂತ್ಕೊಳ್ಳಿ ಈಗ,
ನಾಳೆ ಅಥವಾ ಸೋಮವಾರ
ಸನ್ಮಾನ್ಯ ಸಭಾಧ್ಯಕ್ಷರೇ,
ಕೂತ್ಕೊಳ್ಳಿ ತಮ್ಮ, ಯಾರು ಕೂತ್ಕೊಳ್ಳಿ,
ನಮ್ಮ ನಾಲ್ಕು ಜಿಲ್ಲೆಗಳಿಗೂ ಚರ್ಚೆ ಮಾಡಕ್ ಅವಕಾಶ ಕೊಡ್ಬೇಕು.
ಮಾನ್ಯ ಅಧ್ಯಕ್ಷರೇ, ಒಂದು ಅವಕಾಶ
ಕೂತ್ಕೊಳ್ಳಿ ಈಗ.
ಸನ್ಮಾನ್ಯ
ಕೊಡ್ಬೇಕು ಅಧ್ಯಕ್ಷರೇ.
ಆಯ್ತು, ಈಗ ಒಂದ್ ಈಗ ಮಂತ
ಸನ್ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಸದಸ್ಯರು ಕೇಳಿದರೆ ದಯವಿಟ್ಟು ಇದನ್ನ ಮಲೆನಾಡು ಭಾಗಕ್ಕೆ
ಸರ್, ಮಲ್ನಾಡು ಭಾಗಕ್ಕೆ
ಕೂತ್ಕೊಳ್ಳಿ, ಈಗ
ಅವಕಾಶವನ್ನ ಮಾಡಿಕೊಡಿ.
ಒಂದು ಅವಕಾಶ ಕೊಡಿ ಅಧ್ಯಕ್ಷರೇ.
ಬಜೆಟ್ ಅಲ್ಲಿ ಮಾತಾಡ್ತೀರಾ?
ಹಾಸನ, ಚಿಕ್ಕಮಗಳೂರು ಮತ್ತು.
ಹಾಗೆ ಮೇಲೆ ಬಜೆಟ್ ಆಮೇಲೆ ಕೂತ್. ಇದು ಅಶೋಕ್, ಈಗ ಬಜೆಟ್ ಮತ್ತೆ ಒಟ್ಟಿಗೆ ಜೊತೆಯಲ್ಲಿ ಮಾತಾಡಿ, ಫೈವ್ ಫೈವ್ ಮಿನಿಟ್ಸ್, ಜಾಸ್ತಿ ಟೈಮ್ ಇಲ್ಲ, ಮತ್ತೆ ಕಾಲಿಂಗ್ ಅಟೆನ್ಷನ್ ತಗೊಳ್ಬೇಕು.
ಸುಂದಿರಿ ಇದ್ರಲ್ಲೇ ಕೊಡ್ಲಿ.
ಅದಕ್ಕಿಂತ ಮುಂಚೆ ಬಜೆಟ್ ಅನ್ನು ಸೇರಿಸಿ ಐದೈದು ನಿಮಿಷ ಇದು ಕರಾವಳಿ ಬಗ್ಗೆ ಅದು ಒತ್ತು ಕೊಟ್ಟು ಮಾತಾಡಿ. ಈಗ ಒಂದು ಪ್ರಕಟಣೆ ಇದೆ. ಸಹಕಾರ ಭೀಷ್ಮ ದಿವಂಗತ ಕೆ ಎಚ್ ಪಾಟೀಲ್ ಜನ್ಮ ಶತಮಾನೋತ್ಸವದ ಆಚರಣೆ ಮತ್ತು K H Patel school of law ಉದ್ಘಾಟನೆ ಕಾರ್ಯಕ್ರಮವನ್ನು ದಿನಾಂಕ ಹದಿಮೂರು ಮೂರು ಇಪ್ಪತ್ತು ಇಪ್ಪತ್ತೈದರಂದು ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಸಂಜೆ ಆರು ಗಂಟೆಗೆ ಏರ್ಪಡಿಸಲಾಗಿದ್ದು, ಸದರಿ ಕಾರ್ಯಕ್ರಮದ ಮಾಹಿತಿಯನ್ನು ಮಾನ್ಯ ಸದಸ್ಯರ ಸದನದಲ್ಲಿ ನಾನು ತಿಳಿಸುತ್ತಿದ್ದೇನೆ. ಎಲ್ಲರೂ ಭಾಗವಹಿಸಿ. ಆರು ಗಂಟೆ ನಂತರ ಅಧಿವೇಶನ ನಾವು ಮುಂದುವರೆದ ನಂತರ. ಯಾಕೆಂತ ನೋಡಿ, ಬಹುತೇಕ ವಿಚಾರಣೆ ಹೇಳಿದ್ದಾರೆ, ಜಾಸ್ತಿ ಸಮಯ ಇಲ್ಲ, ಆದ ಕಾರಣ ಬೇಗ ಅಶೋಕ್.
ಮಾನ್ಯ ಅಧ್ಯಕ್ಷರೇ, ನಮೂನೆ ಅರವತ್ತೊಂಬತ್ತರಲ್ಲಿ ಕರಾವಳಿಯ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಕಲ್ಪಿಸೋದಕ್ಕೆ.